Student life is golden life ಅಂತ ಹೇಳಿ ನಾರ್ಮಲ್ ಆಗಿ ಹೇಳುವಂತದ್ದು ಕಾಣ್ತೇವೆ. ಬಟ್ ಅದರದ್ದು ವ್ಯಾಲ್ಯೂ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ, ಯಾವಾಗ ನಮ್ಮ ಡಿಗ್ರಿ ಆಗಲಿ ಯಾವುದೇ ಒಂದು ಕಲಿಕೆ ಆಗಲಿ ಅದು ಕಂಪ್ಲೀಟ್ ಆದ ಬಳಿಕ ಯಾವಾಗ ನಾವು ಜಾಬ್ಗೆ ಹುಡುಕುವಂಥದ್ದು ಅಥವಾ ಮದುವೆ ಆದ ಮೇಲೆ ಆಗ ಗೊತ್ತಾಗ್ತದೆ student life is golden life ಯಾಕೆ ಹೇಳ್ತಾ ಇದ್ರು ಅಂತ ಹೇಳಿ. ಇದೊಂದು ಅವಕಾಶ, ದೇವರು ಕೊಟ್ಟ ಅವಕಾಶ ಎಲ್ರಿಗೂ ಸಿಗೋದಿಲ್ಲ. ನಿಮ್ಮ ತಂದೆ ತಾಯಿ ನಿಮ್ಮ ಭವಿಷ್ಯಕ್ಕೋಸ್ಕರ ನಾನು ನೋಡಿದ ಮಟ್ಟಿಗೆ ಒಬ್ಬ ವ್ಯಕ್ತಿಯ ಮಗುವಿನ ಬಗ್ಗೆ ಆಲೋಚನೆ ಮಾಡುವಂಥದ್ದು, ನಿಸ್ವಾರ್ಥವಾಗಿ ಆಲೋಚನೆ ಮಾಡುವಂಥದ್ದು ಎರಡು ಜನ, ಎರಡು ಪಾರ್ಟಿ ಎಲ್ಲ ಮಾಡ್ತಾರೆ. ಬಟ್ ಪ್ರಮುಖವಾಗಿ ಇಬ್ಬರು, ಏನು ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ಒಂದು ತಂದೆ ತಾಯಿ, ಮಕ್ಕಳು ಕಲಿತು ಅವರು ಒಳ್ಳೆಯ ಎಜುಕೇಶನ್ ಪಡೆದು ನಾಳೆ ಅವರ ಕಾಲಿನ ಮೇಲೆ ನಿಂತು ಅವರು ಒಳ್ಳೆಯ ಭವಿಷ್ಯ ಬರಬೇಕು ಅನ್ನುವಂಥದ್ದು ಒಂದು, ಅದಕ್ಕೋಸ್ಕರ ಅವರ ಇಡೀ ಜೀವನವನ್ನು ಅವರು ಮುಡಿಪಾಗಿರ್ತಾರೆ. ಒಂದು ತಂದೆ ತಾಯಿ, ಎರಡನೇದು ಶಿಕ್ಷಕರು. ಅವರು ಆ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಅವರಿಗೆ ಯಾವುದಾದ್ರೂ ಒಂದು ಜಾಬ್ ಸೇರಿಸುವಂತ ಕೆಲಸ ಮಾಡಿ ಅವರ ಜೀವನದಲ್ಲಿ ಅವರ ಕಾಲ ಮೇಲೆ ನಿಲ್ಲಿ ಅನ್ನುವಂತ ಒಂದು ಪ್ರಯತ್ನ ಮಾಡುವಂತವರು ಶಿಕ್ಷಕರು. ಈ ಎರಡು ಪಾರ್ಟ್ ಮಕ್ಕಳ ಭವಿಷ್ಯಕ್ಕೋಸ್ಕರ ಥಿಂಕ್ ಮಾಡುವಂತವರು. ಅದು ನಿಮಗೆ ಗೊತ್ತಿರಲಿ, ದೇವರು ನಿಮಗೆ ಒಂದು ಅವಕಾಶ ಕೊಟ್ಟಿದ್ದಾನೆ ಕಾಲೇಜಿನಲ್ಲಿ ಸ್ಟಡಿ ಮಾಡಲಿಕ್ಕೆ. ಈ ಅವಕಾಶವನ್ನು ತುಂಬಾ ಉತ್ತಮ ರೀತಿಯಲ್ಲಿ ಸದುಪಯೋಗ ಮಾಡಿ ಅಂತ ಹೇಳಿ ತಿಳಿಸ್ತಾ, ಈಗ after degree, first year degree ಮಾತ್ರ ಎಲ್ಲ ಇದ್ದೀರಾ? First year, second, third degree. ನಮ್ಮ ಜೀವನದಲ್ಲಿ ಮೂರು ಇಂಪಾರ್ಟೆಂಟ್ ಘಟ್ಟ ಬರ್ತದೆ. ಯಾವ್ದು ಗೊತ್ತಿದೆಯಾ? ಸ್ಟಡೀಸ್ ಅಲ್ಲಿ ಒಂದು SSLC, ಒಂದು PUC, ಮತ್ತೆ ನೀವು ಈಗ ಡಿಗ್ರಿ ಚೂಸ್ ಮಾಡಿದ್ದೀರಿ. ಡಿಗ್ರಿ ಮತ್ತೆ PUC ಬಳಿಕ ಕೆಲವರು ಮೆಡಿಕಲ್ ಚೂಸ್ ಮಾಡ್ತಾರೆ, ಕೆಲವರು ಇಂಜಿನಿಯರಿಂಗ್ ಚೂಸ್ ಮಾಡ್ತಾರೆ, ಒಂದೊಂದು ಒಬ್ಬೊಬ್ಬರದ್ದು ಇದಿರ್ತದೆ. ಬಟ್ ನೀವು ಡಿಗ್ರಿ ಚೂಸ್ ಮಾಡಿದ್ದೀರಿ. ನಿಮ್ಗೆ ಗೊತ್ತಿರಲಿ, ಈಗ ಇರುವಂತದ್ದು ಸ್ಪರ್ಧಾತ್ಮಕ ಯುಗ, ಕಾಂಪಿಟೇಷನ್ ಇರುವಂತದ್ದು. ಫಾರಿನ್ ಮಕ್ಕಳು ಹೇಳ್ತಾರೆ "Survive is the fittest" ಅಂತ ಹೇಳಿ. ತುಂಬಾ ಅರ್ಥ ಇದೆ, ಒಂದೊಂದು ವರ್ಡಿಗೆ ಒಂದೊಂದು ಅರ್ಥ ಇದೆ. ಎಲ್ಲ ಅದು ಗೊತ್ತಾಗೋದು ಎಲ್ಲ ಅನುಭವ ಆದ್ಮೇಲೆ ಅದರದ್ದು ವ್ಯಾಲ್ಯೂ ಗೊತ್ತಾಗ್ತಾ ಬರ್ತದೆ. ಅಂದ್ರೆ ಯಾರು ಸರ್ವೈವಲ್ is the fittest ಅಂತಂದ್ರೆ, ಯಾರು ಫಿಟ್ ಇದ್ದಾನೋ ಸರ್ವೈವ್ ಆಗ್ತಾನೆ ಅಂತ ಹೇಳಿ. ಹೇಗೆ ಅದು ನಿಮ್ಮ ವಿದ್ಯಾರ್ಥಿ ಜೀವನಕ್ಕೆ ಅದು ಹೇಗೆ ಹೆಲ್ಪ್ ಆಗ್ತದೆ ಅಂತ ಹೇಳಿದ್ರೆ, ಉದಾಹರಣೆಗೆ ನಮ್ದೇ ಉದಾಹರಣೆ ಕೊಡ್ಬೇಕಾದ್ರೆ, ನಾನು PUC ಇದ್ದಾಗ ಸುಮಾರು 99, 2000 ಆಗ್ಬೋದು. ಆ ಟೈಮಲ್ಲಿ ನಂದು ಮಾವ, ನನ್ನ ತಾಯಿ ತಮ್ಮ ಅಮಾನುಲ್ಲ ಅಂತ ಹೇಳಿದ್ರು. ಅವರು 98 ಬ್ಯಾಚ್ ಸಬ್ ಇನ್ಸ್ಪೆಕ್ಟರ್. ಅವರು ಹಾಸನದಲ್ಲಿ ಕೆಲಸ ಮಾಡ್ತಾ ಇದ್ರು. ಆಗ ನಾನು ಅವರನ್ನು ಭೇಟಿಯಾಗಲಿಕ್ಕೆ ಅಂತ ಹೇಳಿ ಅವರ ಸ್ಟೇಷನ್ಗೆ ಹೋಗಿದ್ದೆ ರಜೆ ಇದ್ದಾಗ. ಆಗ ಹೋದಾಗ ಯೂನಿಫಾರ್ಮ್ ನಮಗೆ ಒಂದು ಆಕರ್ಷಣೆ ಕೊಡ್ತು. ಏನಾದ್ರೂ ಆಗಲಿ ಜೀವನದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ಇದು ಗವರ್ಮೆಂಟ್ ಜಾಬ್ ಸೇರ್ಬೇಕು ಅಥವಾ ಸಬ್ ಇನ್ಸ್ಪೆಕ್ಟರ್ ಆಗಬೇಕು. ಇದಲ್ಲೇ ಒಂದು ತಲೆಯಲ್ಲಿ ಕೂತ್ಬಿಡ್ತು.
ಆಮೇಲೆ 2000 ನಮ್ಮ ಡಿಗ್ರಿ ಆಯಿತು, BSc ಮಾಡಿದ್ವಿ SDS college ಬಂಟ್ವಾಳದಲ್ಲಿ. ಮಾಡಿದ ಬಳಿಕ ಅದೇ ಟೈಮಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಯಾವ ರೀತಿ ಇರ್ತದೆ, ಯಾವ ರೀತಿ ಓದಬೇಕು, ಅದನ್ನು ಚಂದ ಸ್ಟಡಿ ಮಾಡ್ತಾ ಇದ್ವಿ. ಯಾಕಂದ್ರೆ ಒಂದು ಸಬ್ ಇನ್ಸ್ಪೆಕ್ಟರ್ ಇಲಾಖೆಗೆ ಸೇರ್ಬೇಕಂತ ಹೇಳಿ ಒಂದು ಮನಸ್ಸಲ್ಲಿ ಇತ್ತು, ಓದ್ತಾ ಇದ್ವಿ. ತುಂಬಾ ಪರಿಶ್ರಮ ಪಟ್ಟು ಓದಿದ್ವಿ, ತುಂಬಾ ಎಲ್ಲ ಎಕ್ಸಾಮ್ ಕೂಡ ಬರೀತಾ ಇದ್ವಿ. ಯಾಕಂತ ಹೇಳಿದ್ರೆ ಎಕ್ಸಾಮ್ ಎಷ್ಟು ಬರೀತೇವೆ ಅಷ್ಟು ನಮ್ಗೆ ಹೆಲ್ಪ್ ಆಗ್ತದೆ. ಕೆಲವೊಂದರಲ್ಲಿ 5 ಮಾರ್ಕ್ ಅಲ್ಲಿ ಮಿಸ್ ಆದದ್ದಿದೆ, 0.2 ಮಾರ್ಕ್ಸ್ ಅಲ್ಲಿ ಮಿಸ್ ಆದದ್ದಿದೆ, 0.5 ಮಾರ್ಕ್ಸ್ ಅಲ್ಲಿ ಕೂಡ ಜಾಬ್ ಮಿಸ್ ಆದದ್ದಿದೆ. ಬಟ್ 2005ರಲ್ಲಿ ತಂದೆ ತಾಯಿ ಆಶೀರ್ವಾದ, ಶಿಕ್ಷಕರ ಆಶೀರ್ವಾದ, ನಮ್ಮ ಪ್ರಯತ್ನ, 2005ರಲ್ಲಿ ನಮಗೆ ಸೆಲೆಕ್ಷನ್ ಆಯಿತು. ಬಟ್ ಆ ಸೆಲೆಕ್ಷನ್ಗೆ ಪೂರ್ವದಲ್ಲಿ ನನಗೆ ತಿಳಿದ ಮಟ್ಟಿಗೆ 337 ಪೋಸ್ಟ್ ಇತ್ತು ನಾವು ಸಬ್ ಇನ್ಸ್ಪೆಕ್ಟರ್ಗೆ ಅಪ್ಲೈ ಮಾಡುವಾಗ. ಸುಮಾರು 50,000 ಜನ ಆಸ್ಪಿರೆಂಟ್ಸ್ ಇದ್ರು. ಅಂದ್ರೆ 50,000 ಜನ ಕೂಡ ಎಲ್ಲ ಡಿಗ್ರಿ ಮಾಡಿದವರೇ, ಎಲ್ಲರೂ ಕೂಡ ನಮ್ಗೆ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂತಲೇ ಬಯಸಿದವರೇ. ಬಟ್ ನಮ್ಮ ಪರಿಶ್ರಮ ಅವರಿಗಿಂತ 1%, 0.5% ಜಾಸ್ತಿ ಇದ್ದುದರಿಂದ ನಮಗೆ ಕೆಲಸ ಸಿಕ್ಕಿಲ್ಲ. ಇಲ್ಲಿ ಅರ್ಥ ಮಾಡ್ಬೇಕಂತ ಹೇಳಿದ್ರೆ, ಅದಕ್ಕೆ ನಾನು ಹೇಳಿದ್ದು ಇದು ಕಾಂಪಿಟೇಷನ್ ಯುಗ ಅಂತ ಹೇಳಿ. ಇಲ್ಲಿ ಯಾರು ಸರಿಯಾಗಿ ಓದ್ತಾನೆ ಅವನಿಗೆ ಭವಿಷ್ಯ ಇದೆ ಅಂತ ಹೇಳಿ. ಅಂದ್ರೆ ಒಂದು ಗುರಿ, ನೀವು ಏನ್ ಬೇಕಾದ್ರೆ ಮಾಡಿ, ಎಷ್ಟು ಜಾಲಿ ಮಾಡಿ, ಎಲ್ಲ ಮಾಡಿ, ಬಟ್ ಒಂದು ಗುರಿ ಇರ್ಬೇಕು. ಗುರಿ ಎಲ್ರಿಗೂ ಇರ್ತದೆ. ನಾನು ಏನು ಪ್ರೈಮ್ ಮಿನಿಸ್ಟರ್ ಆಗ್ಬೇಕನ್ನುವಂಥದ್ದು ಗುರಿ ಇರ್ತದೆ, ರಾಷ್ಟ್ರಪತಿ ಆಗ್ಬೇಕನ್ನುವಂಥದ್ದು ಗುರಿ ಇರ್ತದೆ, ಡಾಕ್ಟರ್ ಆಗ್ಬೇಕನ್ನುವಂಥದ್ದು ಗುರಿ ಇರ್ತದೆ, ಅಥವಾ DC ಆಗ್ಬೇಕನ್ನುವಂಥದ್ದು ಗುರಿ ಇರ್ತದೆ. ಆ ಗುರಿ ಇದ್ರೆ ಮಾತ್ರ ಸಾಲದಿಲ್ಲ. ಗುರಿಯನ್ನು ತಲುಪಬೇಕಾದ್ರೆ ಕಠಿಣ ಪರಿಶ್ರಮ ಬೇಕು, ಮತ್ತೆ ಆತ್ಮವಿಶ್ವಾಸ ಬೇಕು. ಇದು ಎರಡು ತುಂಬಾ ಇಂಪಾರ್ಟೆಂಟ್. ಅದರ ಜೊತೆಗೆ ಒಂದು ಡಿಸಿಪ್ಲಿನ್ ಬೇಕು. ನಾವು ಇಲಾಖೆಗೆ ಜಾಯಿನ್ ಆದಾಗ ನಮಗೆ ಫಸ್ಟ್ ಏನು ಕಲಿಸೋದಿಲ್ಲ, ನಮಗೆ ಕಲಿಸೋದೇ ಡಿಸಿಪ್ಲಿನ್. ಫಸ್ಟ್ ಹೋಗಿ ಟ್ರೈನಿಂಗ್ ಎಂಟರ್ ಆದ ಕೂಡಲೇ ಒಂದು ನಿಮಿಷ ಆಚೆ ಈಚೆ ಆದ್ರೂ ಕೂಡ ಬಿಡೋದಿಲ್ಲ. ಒಂದು ನಿಮಿಷ ಅಂದ್ರೆ ಒಂದೊಂದು ಪ್ಲಟೂನ್ ಅಂತ ಹೇಳಿ ಮಾಡ್ತಾರೆ. ಒಂದು ನಾವು 300 ಜನ ಇದ್ರೆ 30 30 30 ಜನರದ್ದು ಒಂದು ಪ್ಲಟೂನ್ ಮಾಡ್ತಾರೆ. ಪ್ಲಟೂನ್ ಮಾಡಿ ನಮ್ಗೆ ಬೆಳಗ್ಗೆ 6:30ಗೆ ಗ್ರೌಂಡ್ ಅಲ್ಲಿ ರಿಪೋರ್ಟ್ ಆಗ್ಬೇಕಂತ ಹೇಳಿದ್ರೆ, ಯಾವ ಪ್ಲಟೂನ್ ಅಲ್ಲಿ ಒಬ್ಬ ಒಂದು ನಿಮಿಷ ಲೇಟ್ ಆದ್ರೆ ಆ ಒಂದು ಪ್ಲಟೂನ್ಗೆ ಪನಿಷ್ಮೆಂಟ್, ಕ್ರೌಚ್ ಜಂಪ್ ಅಥವಾ ರನ್ನಿಂಗ್. ಹಾಗೆ ಅಂದ್ರೆ ಡಿಸಿಪ್ಲಿನ್, ಒಂದೊಂದು ನಿಮಿಷಕ್ಕೂ ಒಂದು ವ್ಯಾಲ್ಯೂ ಇದೆ ಅನ್ನುವಂಥದ್ದು ಇಲಾಖೆ ತೋರಿಸ್ತದೆ ನಮಗೆ. ಅಂದ್ರೆ ಒಂದು ಗುರಿ ಅಂತ ಇಟ್ಟ ಮೇಲೆ ಏನ್ ನಮ್ಗೆ ಒಂದು ನೇಮ್ ಇರ್ತೇವೆ, ಹೀಗೆ ಆಗ್ಬೇಕಂತ ಹೇಳಿ ಆದ್ಮೇಲೆ ಆ ಕೆಲಸ ಮಾಡ್ಬೇಕಾದ್ರೆ ಡಿಸಿಪ್ಲಿನ್ ಜೊತೆಗೆ ಪರಿಶ್ರಮ ಜೊತೆಗೆ ಆತ್ಮವಿಶ್ವಾಸ ಇದ್ರೆ 100% ಅದು ಸಾಧಿಸಲಿಕ್ಕೆ ಆಗ್ತದೆ. ಯಾವುದೇ ಒಂದು ಬೀಜವನ್ನು ನಾವು ವಿದೌಟ್ ಕಾಳಜಿ ವಹಿಸದೆ ಅದನ್ನು ಹಾಗೆ ಹಾಕಿದ್ರೆ ಅದು ಬೆಳೆಯದೆ ಫಲ ಕೊಡೋದಿಲ್ಲ, ಏನು ಮಾಡೋದಿಲ್ಲ, ಅದು ಅದರ ರೀತಿಯನ್ನು ಹಾಳಾಗಿ ಹೋಗುವಂತದ್ದು ಆಗ್ತದೆ. ಅದಕ್ಕೆ ಒಳ್ಳೆ ರೀತಿಯಿಂದ ಪೋಷಣೆ ಮಾಡಿದ್ರೆ ಅದು ಉತ್ತಮ ರೀತಿಯಲ್ಲಿ ದೊಡ್ಡ ಮರ ಆಗಿ ಎಲ್ರಿಗೂ ಹಣ್ಣು ಕೊಡುವಂತದ್ದು ಕೆಲಸ ಮಾಡ್ತದೆ, ನೆರಳು ಕೊಡುವಂತ ಕೆಲಸ ಮಾಡ್ತದೆ. ಎಲ್ಲ ಜೀವನದ ಸತ್ಯ ಇದು. ಅದಕ್ಕೆ ವಿದ್ಯಾರ್ಥಿ ಜೀವನದಲ್ಲಿ ನಿಮ್ಮ ಪಾತ್ರ ಏನಿದೆ, ಚಂದ ಓದ್ಬೇಕು, ಓದಿ ಯಾವುದಾದ್ರೂ ಒಂದು ಕೆಲಸ ಗಿಟ್ಟಿಸ್ಬೇಕಂತ ಹೇಳಿದ್ರೆ ಒಳ್ಳೆಯ ಇದರ ಜೊತೆ ಒಳ್ಳೆ ಕೆಲಸ ಗಿಟ್ಟಿಸ್ಬೇಕಂತ ಹೇಳಿದ್ರೆ ನಿಮ್ದು ಪಾತ್ರ. ಇದೇ ಟೈಮಲ್ಲಿ ಅವಕಾಶ ಸಿಕ್ಕಿದೆ, ಒಳ್ಳೆ ರೀತಿಯಿಂದ ಓದಿ, ಎಸ್ಪೆಷಲಿ ಗವರ್ಮೆಂಟ್ ಜಾಬ್ ಅದಕ್ಕೆ ಪ್ರಯತ್ನ ಮಾಡಿ. ಯಾವ್ದು ಬೇಕಾದ್ರೆ ಆಗ್ಬಹುದು, ಗವರ್ಮೆಂಟ್ ಜಾಬ್ಗೆ ಪ್ರಯತ್ನ ಮಾಡಿ. ಅದರಲ್ಲಿ ಕೂಡ ನಮ್ಮ ಈ ಕರಾವಳಿ ಬೆಲ್ಟಲ್ಲಿ ಎಸ್ಪೆಷಲಿ ಪೊಲೀಸ್ಗೆ ಬರುವವರೇ ಇಲ್ಲ, ಪೊಲೀಸ್ಗೆ ಬರುವವರೇ ಇಲ್ಲ. ಪೊಲೀಸ್ ಜಾಬ್ಗೆ ಪ್ರಯತ್ನ ಮಾಡಿ, ಇಲಾಖೆಗೆ ಬನ್ನಿ. ಇಲಾಖೆಯಲ್ಲಿರುವಂತಹ ಅವಕಾಶ ಯಾವುದೂ ಇಲ್ಲ. ಒಂದು ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ರು ಕೂಡ ಈಗ ಅವರ ಸ್ಯಾಲರಿ ನನ್ನ ತಿಳಿದ ಮಟ್ಟಿಗೆ 50+ ಇದೆ, 45 to 50. ಗೊತ್ತಾಯ್ತಾ? ನಿಮ್ಗೆ ಯಾವ ಜಾಬಲ್ಲಿ ಕೂಡ ಅಷ್ಟು ಈಸಿಯಾಗಿ ಸಿಗುವಂತದ್ದಿಲ್ಲ. ಅದಕ್ಕೆ ಇಲಾಖೆಯೊಳಗೆ ಎಂಟ್ರಿ ಆಗಲಿಕ್ಕೆ ನೋಡಿ ಅನ್ನುವಂಥ ಮಾತನ್ನು ತಿಳಿಸ್ತಾ.